ಏನು ನಮ್ಮ ಈ ದಿನ SIDHGHATTA ಗ್ರಾಮದ ಓಂ ಶಕ್ತಿ ಮಾಲೆದಾರರು ನಮ್ಮ ಮೇಲ್ಮರುತ್ತೂರು ತಾಯಿಯ ದರ್ಶನಕ್ಕೆ ಹೊರಟಿದ್ದಾರೆ. ಇದಕ್ಕೆ ಕಾರಣರಾದಂಥ ನಮ್ಮ ದಾನವೀರ ಶೂರ ಕರ್ಣನ ಅಂತ ಹೇಳ್ಬೋದು. ಯಾಕಂದರೆ ಸತತವಾಗಿ ಏಳು ವರ್ಷದಿಂದ ನಮ್ಮ ಓಂ ಶಕ್ತಿ ಮಾಲೆದಾರರಿಗೆ ಫ್ರೀಯಾಗಿ ಬಸ್ಸುಗಳು ಇಡೀ ತಾಲೂಕಿನಾದ್ಯಂತ ಓಂ ಶಕ್ತಿ ಮಾಲೆದಾರರಿಗೆ ಫ್ರೀಯಾಗಿ ಬಸ್ಸುಗಳನ್ನು ಸತತವಾಗಿ ಅವರು ಮಾಡ್ಕೊಂಡು ಬರ್ತಾಯಿದ್ದಾರೆ. ಏನಪ್ಪ ಅಂದರೆ ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ತೊಂದರೆಗಳಾಗದೆ ಈ ಓಂ ಶಕ್ತಿ ಮಾಲೆದಾರರು ಹೋಗಿ ತಾಯಿಯ ದರ್ಶನ ಪಡ್ಕೊಂಡು ಆ ತಾಯಿಯಲ್ಲಿ ಇನ್ನಷ್ಟು ಶಕ್ತಿ ಕೊಡಲಿ, ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೆ ಇನ್ನಷ್ಟು ಶಕ್ತಿ ಬರಲಿ, ಇನ್ನೂ ಸೇವೆ ಮಾಡಲು ಇನ್ನೂ ಅವಕಾಶ ಕೊಡಲಿ, ಆ ಉನ್ನತ ಮಟ್ಟಕ್ಕೆ ಏರಲಿ, ಅವರ ಪ್ರತಿಯೊಂದು ಹೆಜ್ಜೆಯಲ್ಲೂ ಆ ತಾಯಿ ಬೆನ್ನಿಂದ ನಿಂತು ಅವ್ರಿಗೆ ಒಳ್ಳೇದು ಮಾಡಲಿ. ಹಾಗೆಯೇ ನಮ್ಮ ತಾಲೂಕಿನ ಜನದ ಜನರ ಜನರಿಗೆ ಒಳ್ಳೇದು ಮಾಡಲಿ. ನಮ್ಮ ಕುಡುಮಲೆ ಗ್ರಾಮ ಪಂಚಾಯತಿ ಮತ್ತು SIDHGHATTA ಗ್ರಾಮದ ಎಲ್ಲ ಸಾಮಾನ್ಯ ಜನರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಗೆಯೇ ನಮ್ಮ ಸಮೃದ್ಧಿ ಮಂಜಣ್ಣವರು ಇನ್ನೂ ರಾಜಕೀಯದಲ್ಲಿ ಬೆಳಿಬೇಕು, ಹಾಗೆ ನಮ್ಮ ತಾಲೂಕಿಗೆ ಹೆಚ್ಚಿನ ಸೇವೆಯನ್ನು ನೀಡಲು ಆ ದೇವರು ಆಶೀರ್ವಾದ ಕೊಡಬೇಕು. ಆಶೀರ್ವಾದ ಜೊತೆಗೆ ಸಮೃದ್ಧಿ ಮಂಜಣ್ಣವ್ರಿಗೆ ಅಷ್ಟ ಐಶ್ವರ್ಯ, ಅವ್ರ ಕುಟುಂಬಕ್ಕೆ ಆ ತಾಯಿ, ಮೇಲ್ಮತ್ತೂರು ತಾಯಿ ಆಶೀರ್ವಾದ ಮಾಡಬೇಕು ಅಂತ ನಮ್ಮ ಕುಡುಮಲೆ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೆ ನಮ್ಮ ಸದಸ್ಯರ ಎಲ್ಲರ ಕಡೆಯಿಂದನೂ ನಾನು ಅವರಿಗೆ ಧನ್ಯವಾದ, ಹೃತ್ಪೂರ್ವಕವಾದ ಧನ್ಯವಾದಗಳು ತಿಳಿಸ್ತೀನಿ. ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಈ ದಿನ SIDHGHATTA ಗ್ರಾಮದಲ್ಲಿ ಓಂ ಶಕ್ತಿ ಬಸ್ಸು ಕಳಿಸ್ಕೊಟ್ಟಂಥ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರಿಗೆ SIDHGHATTA ಗ್ರಾಮ ಗ್ರಾಮದ ವತಿಯಿಂದ ಹಾಗೂ ಕುಡುಮಲೆ ಪಂಚಾಯಿತಿ ವತಿಯಿಂದ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಇಚ್ಛೆ ಬಯಸ್ತಾ ಇದ್ದೀವಿ.
ಏನು ಈ ದಿವಸ SIDHGHATTA ಗ್ರಾಮದಿಂದ ಓಂ ಶಕ್ತಿ ಭಕ್ತಾದಿಗಳಿಗೆ ನಮ್ಮ ಸಮೃದ್ಧಿ ಮಂಜಣ್ಣನವರು ಏಳು ವರ್ಷಗಳಿಂದ ಸತತವಾಗಿ ಫ್ರೀ ಬಸ್ಸು ಕಳಿಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ಆರೋಗ್ಯ, ರಾಜಕೀಯದಲ್ಲಿ ಇನ್ನೂ ಬೆಳೀಲಿ ಅಂತ ನಾವು ಶುಭ ಹಾರೈಸ್ತಾ ಇದ್ದೀವಿ.